Hi ಎಲ್ಲರಿಗೂ, welcome or welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಚೆನ್ನಾಗೇ ಇದ್ದೀನಿ. ಎಸ್, ಇವತ್ತಿನ ಆಫೀಸ್ ವ್ಲಾಗ್ ನಾನು ಮಾಡ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು, ನಾನು ವರ್ಕಲ್ಲಿ ಸ್ವಲ್ಪ ಬ್ಯುಸಿ ಇದೆ, ಅದಕ್ಕೋಸ್ಕರ ನಾನು ಮಾರ್ನಿಂಗ್ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಟೈಮ್ ತೊಗೊಂಡು ವೀಡಿಯೋ ಮಾಡಿದ್ದೀನಿ ನಾನು. ಎಸ್, ಫೈನಲಿ ನನ್ನ ಒಂದು ವಿಡಿಯೋ 1.1K views ಆಗಿದೆ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿರೋದು. ಇದೆಲ್ಲ ನಿಮ್ಮ ಸಪೋರ್ಟಿಂದನೇ ನನಗೆ ಈ ಥರ ವ್ಯೂಸ್ ಬಂದಿರೋದು. Thank you so much. ನನಗೆ ತುಂಬಾ ತುಂಬ ತುಂಬ ಅಂದರೆ ತುಂಬ ಖುಷಿಯಾಗಿಬಿಟ್ಟಿದೆ. Thank you, thanks a lot. So ಇವತ್ತಿನ ವರ್ಕ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಪ್ರೆಷರ್ ಇತ್ತು ಇವತ್ತು. ಸೊ ಇವತ್ತು ಸ್ಯಾಟರ್ಡೆ ಸಂಡೇ ಆಗಿದ್ದರಿಂದ ನನಗೆ ಇವತ್ತು ವರ್ಕ್ ಇತ್ತು. ಸೊ ಸ್ಯಾಟರ್ಡೆ ಸಂಡೇ ನಮಗೆ ವರ್ಕ್ ಇರುತ್ತೆ, ಹಾಗಾಗಿ ಕ್ಲೈಂಟ್ಸ್ ಬರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಕ್ಲೈಂಟ್ಸ್ ಇವತ್ತು ತುಂಬ ಜನ ಬಂದರು, ನನಗಂತೂ ಸುಸ್ತಾಗಿ ಹೋಯಿತು. ಸೊ ಕ್ಲೈಂಟ್ಸನ್ನು ನೋಡ್ಕೋಬೇಕು, ನಾವು ನಮ್ಮ ಕೆಲಸ ಮಾಡ್ಕೋಬೇಕಾಗುತ್ತೆ. ಸೊ ಅದರಿಂದ ನಾನು ಇವತ್ತು ಆಲ್ಮೋಸ್ಟ್ ಕೆಲಸದಲ್ಲೇ ಮುಳುಗೋಗಿದ್ದೆ. ಎಸ್, ಸೊ ನಮ್ಮ ಆಫೀಸ್ಗೆ ಇವತ್ತು ಒಂದು ಕ್ಯೂಟ್ ಆಗಿರೋ ಬೇಬಿ ಬಂದಿತ್ತು. ಸೊ ನನಗೆ ತುಂಬಾ ಇಷ್ಟ ಆಯಿತು ಆ ಬೇಬಿ. ನೋಡಿ ಎಷ್ಟು ಕೀಟ್ಲೆ ಮಾಡ್ತಾ ಇದೆ ಅಂದರೆ, ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಎಷ್ಟು ತುಂಟಾಟ ಅಂದರೆ ಆ ಮಗುದು. ತುಂಬ ಕ್ಯೂಟ್ ಆಗಿದೆ ನೋಡಿ ಆ ಮಗು. ಅಂದರೆ ಇವಾಗಷ್ಟೇ ಅದು ಮಾತಾಡೋಕ್ಕೆ ಕಲಿತಾ ಇದೆ. ಸೊ ಎಕ್ಸ್ಪ್ರೆಷನ್ಸ್ ಆಗಲಿ, ಅದು ಮಾತಾಡೋ ವೇ ಆಗಲಿ ತುಂಬ ಚೆನ್ನಾಗಿದೆ. ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಆ ಮಗು ಹತ್ರ ನಾನು ಮಾತಾಡ್ತಾ ಮಾತಾಡ್ತಾ ಆ್ಯಂಡ್ ಅದ್ರ ಹತ್ರ ಆಟಾಡ್ತಾ. ಸೊ ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಸೊ ಕ್ಲೈಂಟ್ಸ್ ಈ ಥರನೇ ಬರ್ತಾ ಇರ್ತಾರೆ. So for the first time ನಾನು ಈ ಆಫೀಸಿಗೆ ಬಂದಂದರೆ ಇಷ್ಟು ಕ್ಯೂಟ್ ಆಗಿರೋ ಮಗುನ ನಾನು ಮೀಟ್ ಮಾಡಿದ್ದು. ಸೊ ಎಷ್ಟು ಕ್ಯೂಟ್ ನೋಡಿ, ಎಕ್ಸ್ಪ್ರೆಷನ್ ತುಂಬ ಕ್ಯೂಟ್ ಆಗಿದೆ ಅದರದ್ದು. ಎಷ್ಟು ಬ್ಯೂಟಿಫುಲ್ ಆಗಿರೋ ರಿಯಾಕ್ಷನ್ ನೋಡಿ.
A small engineer ಥರನೇ ಕಾಣಿಸ್ತಾ ಇದೆ ಅದು. ಲುಕಿಂಗ್ ಸೋ ಕ್ಯೂಟ್ ಅದು. ಎಷ್ಟು ಚಂದ ಎಕ್ಸ್ಪ್ರೆಷನ್ಸ್ ಅದರದ್ದು. ಈವನ್ ಯಾರಿಗೂ ಆ ಥರ ಎಕ್ಸ್ಪ್ರೆಷನ್ ಕೊಡೋಕ್ಕಾಗಲ್ಲ, ಚಿಕ್ಕ ಮಕ್ಳಿಗೆ ಮಾತ್ರ ಈ ಥರ ಎಕ್ಸ್ಪ್ರೆಷನ್ಸ್ ಬರುತ್ತೆ. ಸೊ ಒಂದು ಕ್ಯಾಪ್ಚರ್ ಇರಲಿ ಅಂತ ನಾನು ಇದನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಹೇಳೋ ಮಾತೆಲ್ಲ ಅದಕ್ಕೆ ಅರ್ಥ ಆಗುತ್ತೆ, ಬಟ್ ಆದ್ರೂ ಕೀಟ್ಲೆ ತುಂಬ ಅಂದರೆ ತುಂಬ ಕೀಟ್ಲೆ ಮಾಡ್ತಾ ಇರ್ತಾನೆ. ಆ್ಯಂಡ್ ನಮ್ಮ ಮ್ಯಾಮ್ ಬಂದು ಮಿಂಗಲ್ ಆದರು ಅವರು, ಅಂದರೆ ಅವರೊಬ್ಬರೇ ಕೂತಿದ್ರು. ಸೊ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಮ್ಯಾಮ್ ನಮ್ಮ ಹತ್ರ ಮಾತಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು, ಮಾತಾಡಬೇಕಿದ್ರೂ ಆ ಮಗು ಹೆಂಗೆ ನೋಡ್ತಾ ಇದೆ ಅಂತ. ಆ ಸೋ ಸ್ವೀಟ್. ಬಟ್ ಯಾರ ಕೈಗೂ ಬರ್ತಾ ಇರಲಿಲ್ಲ, ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ ಅವನು. ತುಂಬ ಚೂಟಿ ಅಂದರೆ ತುಂಬ ಚೂಟಿ ಇದ್ದ. ಸೊ ನನ್ನ ಕೈಗೂ ಬಂದಿರಲಿಲ್ಲ, ದೂರ ದೂರದಿಂದನೇ ಆಟಾಡ್ತಾ ಆ ಥರನೇ ಇದ್ದಿದ್ದು. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ guys. Thank you, thank you for watching.